ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ವತಿಯಿಂದ ಮೂರನೇ ಆವೃತ್ತಿಯ food award twenty twenty five ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪ್ಯಾಲೇಸ್ ಮೈದಾನದ ಪ್ರಿನ್ಸೆಸ್ ಶ್ರೀನಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಅಸೋಸಿಯೇಷನ್ ಹೋಟೆಲ್ಗಳ ಮಾಲೀಕರು ಭಾಗಿಯಾಗಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ರಾಧಾಕೃಷ್ಣ ಹೊಳ್ಳ, ನಟ ವಿಜಯ ರಾಘವೇಂದ್ರ, ಸೆಲೆಬ್ರಿಟಿ ಬಾಣಸಿಗ ಸಿಹಿಕಹಿ ಚಂದ್ರು, ಹೋಟೆಲ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಸೇರಿದಂತೆ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ best Indian South hotel, best idli, best juice centre, best sweet centre ಸೇರಿದಂತೆ ಇಪ್ಪತ್ತು ಕ್ಯಾಟಗರಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಎಲ್ರಿಗೂ ನಮಸ್ಕಾರ.
ಒಟ್ಟಾರೆಯಾಗಿ ಬೆಂಗಳೂರಿನ ನಾನೂರ ಎಂಬತ್ತು ಹೋಟೆಲ್ಗಳಿಂದ ಸ್ಪರ್ಧಾಳುಗಳು ಪ್ರಶಸ್ತಿ ಸಮಾರಂಭದಲ್ಲಿ ಭಾಗವಹಿಸಿದ್ರು.
ನಾನು ಪ್ರತಿ ವರ್ಷ ಈ ಒಂದು ಇವೆಂಟ್ಗೆ ತುಂಬಾ ಎದುರು ನೋಡ್ತೀನಿ, ಯಾಕೆ ಅಂದ್ರೆ ನನ್ನ ಅನ್ನದಾತರು ಎಲ್ಲರೂ ಸಿಗ್ತಾರೆ ಅಂತ.
ಇನ್ನು ಬೆಂಗಳೂರಿನ ಚಿಕ್ಕ ಹೋಟೆಲ್ ಉದ್ಯಮದಿಂದ ದೊಡ್ಡ ಹೋಟೆಲ್ ಉದ್ಯಮದವರೆಗಿನ ಸಾಧಕರಿಗೆ ಪ್ರಶಸ್ತಿಗಳನ್ನ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪಡೆದ ಹೋಟೆಲ್ ಉದ್ಯಮದ ಎಲ್ಲಾ ಮಾಲೀಕರು ಪ್ರಶಸ್ತಿಯನ್ನು ತೆಗೆದುಕೊಂಡು ಸಂತಸ ಪಟ್ಟಿದ್ದಾರೆ.
ಆಸರೆಯಲಿ ಬೆಳೆದೆನು, ನೂರು ಕಥೆಯ ಹೇಳಿದೆ.
ಎಲ್ರಿಗೂ ನಮಸ್ಕಾರ. ನಾನು ಪ್ರತಿ ವರ್ಷ ಈ ಒಂದು ಇವೆಂಟ್ಗೆ ತುಂಬಾ ಎದುರು ನೋಡ್ತೀನಿ, ಯಾಕೆ ಅಂದ್ರೆ ನನ್ನ ಅನ್ನದಾತರು ಎಲ್ಲರೂ ಸಿಗ್ತಾರೆ ಅಂತ.
ಆಸರೆಯಲಿ ಬೆಳೆದೆನು, ಬಳ್ಳಿಯಂತೆ ಹಬ್ಬಿ ನಿನ್ನ ಆಸರೆಯಲಿ ಬೆಳೆ.
ಮೂರನೇ ಸರ್ತಿ ಮಾಡ್ತಿರೋದು ಹೌದು, ಬಟ್ ಇದು ಈ ಸರ್ತಿ ಸ್ವಲ್ಪ ಗ್ರ್ಯಾಂಡಾಗಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಎರಡನೇದು, ಈ ಸರ್ತಿ ಹದಿನೆಂಟು ಪ್ಲಸ್ ಎರಡು ಜೂರಿ ಅವಾರ್ಡ್ ಅಂತ ಇಪ್ಪತ್ತು ಅವಾರ್ಡ್ ಕೊಡ್ತಾಯಿದ್ದೀವಿ. ಬೆಂಗಳೂರಲ್ಲಿರುವಂಥ ಸಣ್ಣದಾಗಲಿ ದೊಡ್ಡದಾಗಲಿ ಮೀಡಿಯಮ್ ಐಡೆಂಟಿಫೈ ಮಾಡಿ ನಾವು ಅದನ್ನು ಕೊಟ್ಟಿದ್ದೀವಿ. ಇವರೆಲ್ಲ ಏನಂದರೆ ಬೇರೆ ಕಡೆ ಫುಡ್ ಅವಾರ್ಡ್ಗೆ ಅಂತ ಹೋಗಲ್ಲ, ಅದರಿಂದ ಇವ್ರಿಗೆ ಈ ಸರ್ತಿ ಐಡೆಂಟಿಫೈ ಮಾಡಿ ನಮ್ಮ ಅಸೋಸಿಯೇಷನಿಂದ ರೆಕಗ್ನಿಷನ್ ಕೊಟ್ಟಿದ್ದೀವಿ ಇವ್ರಿಗೆ. ಇದಕ್ಕೆ ನಮ್ಮ ಪದಾಧಿಕಾರಿಗಳು ಎಲ್ಲ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ ಹೇಳಬೇಕಂತ.
ಇದು ಓನ್ಲಿ ಬೆಂಗಳೂರು ಅಥವಾ ಆಲ್ ಓವರ್ ಕರ್ನಾಟಕ?
ಇದು ಬರೀ ಬೆಂಗಳೂರು, ನಮ್ಮದು ಬೆಂಗಳೂರು ಹೋಟ್ಲ್ ಅಸೋಸಿಯೇಷನ್, ನಾವು ಬೆಂಗಳೂರು ಮಟ್ಟಕ್ಕೆ ನಾವು ಸೀಮಿತ.
ಏನಾದರೂ ಆಲ್ ಓವರ್ ಕರ್ನಾಟಕ ಮಾಡೋ ಪ್ಲ್ಯಾನ್ ಇದೆಯಾ ಸರ್?
ಸಜೆಸ್ಟ್ ಮಾಡಿದ್ದೀನಿ ಕರ್ನಾಟಕ ಸಂಘದವ್ರಿಗೆ, ಇವತ್ತು ಬೆಳಗ್ಗೆನೇ ಮೀಟಿಂಗ್ ಇತ್ತು, ಅವ್ರಿಗೂ ಹೇಳಿದ್ದೀನಿ. ಬೇರೆ ಡಿಸ್ಟ್ರಿಕ್ಟವ್ರು ತೊಗೊಂಡ್ರೆ ಇದು ಒಳ್ಳೇದಾಗತ್ತೆ, ಸ ಒಂದು ಸಮೂಹದವ್ರು ನಮ್ಮ ಹೋಟ್ಲವರೆಲ್ಲ ಒಟ್ಟಿಗೆ ಬರುವಂಥ ಒಂದು ಜಾಗ ಆಗುತ್ತೆ ಅಂತ.
ತಮ್ಮ ಹೆಸರು ಪರಿಚಯ ಮಾಡಿ.
ಸುಬ್ರಹ್ಮಣ್ಯ ಹೊಳ್ಳ ಅಂತ, ಬೆಂಗಳೂರು ಹೋಟ್ಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್. ನಾವಿದು ಮೂರನೇ.
ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಮೆಂಬರ್ ಇರುವಂಥ ಒಂದು ಅಸೋಸಿಯೇಷನ್ನು. ಈ ಅಸೋಸಿಯೇಷನಲ್ಲಿ ನಮಗೊಂದು ಹೆಮ್ಮೆ ಅಂದರೆ ನಮ್ಮ ಅಡಿಗಾಸ್ ನಮ್ಮ ಸಂಸ್ಥೆ ಸೌತ್ ಇಂಡಿಯನ್ ಹೋಟೆಲ್ ಇದರಲ್ಲಿ ಬೆಸ್ಟ್ ಅವಾರ್ಡ್, ಫುಡ್ಡಲ್ಲಿ ಬೆಸ್ಟ್ ಅವಾರ್ಡ್ ತಗೊಂಡಿದೆ. ಇದು ನಮಗೆ ಒಂಥರ ಹೆಮ್ಮೆ, ಯಾಕಂದರೆ ನಮ್ಮದು ಮಾತೃ ಸಂಸ್ಥೆ. ನಮ್ಮ hotel association, Bengaluru hotel association ನಾವು ಸದಸ್ಯರು. ನಮ್ಮ ಮಾತೃ ಸಂಸ್ಥೆ ನಮ್ಮನ್ನು ಗುರುತಿಸಿ ನಮಗೆ ಈ ಅವಾರ್ಡ್ ಕೊಟ್ಟಿರೋದು ನಮ್ಗೆ ತುಂಬ ಹೆಮ್ಮೆ ವಿಷಯ. ಇದು ಹೆಮ್ಮೆಯ ಜೊತೆಯಲ್ಲೇ ನಮಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಇದೇ ಥರ ಗ್ರಾಹಕರನ್ನು ಸ್ವಚ್ಛತೆಯ ವಿಷಯದಲ್ಲಾಗಲಿ, ಫುಡ್ಡಿನ ಕ್ವಾಲಿಟಿ ವಿಷಯದಲ್ಲಾಗಲಿ ಇನ್ನು ಉತ್ತಮ ರೀತಿಯಲ್ಲಿ ನಾವು ಬೆಳೆಸ್ಕೊಂಡು ಬೆಂಗಳೂರಿನ ಎಲ್ಲ ಭಾಗದ ಜನತೆಗೂ ಈ ಸೇವೆಯನ್ನು ವಿಸ್ತರಿಸಬೇಕಂತ ನಮ್ಮ ಒಂದು ಇಚ್ಛೆ. ಅದನ್ನು ನಾವು ಮಾಡ್ತೀವಿ ಅಂತ ಈ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ವಾದಿರಾಜ್ ಅಡಿಗ, ನಮ್ಮ ಅಡಿಗಾಸ್, ರಘುವನಹಳ್ಳಿ, ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್.
ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ. ಬೆಂಗಳೂರು ಹೋಟೆಲ್ ಸಂಘದಿಂದ ನಾವೊಂದು ಹದಿನೈದು ಸಾವಿರ ಬೆಂಗಳೂರಲ್ಲಿ ಈ ಸಣ್ಣ ಪುಟ್ಟ ಮತ್ತು ಚಿಕ್ಕ ಹೋಟೆಲ್ಗಳಿದೆ, ಅವ್ರನ್ನೆಲ್ಲರನ್ನೊಂದು ಗುರುತಿಸಿ ಒಂದು, ಯಾಕಂತೇಳಿ ತುಂಬ ಜನ ಚಿಕ್ಕ ಚಿಕ್ಕ ಹೋಟ್ಲುಗಳಿಗೆ ಅವಾರ್ಡ್ಗಳು ಒಂದು ಸಿಗುತ್ತೆ ಅನ್ನೋ ಒಂದು ಕನಸು ಇರಲ್ಲ. ಅಂಥ ಒಂದು ಹೋಟೆಲ್ಗಳಿಗೆ ಹೋಗಿ, ಈಗ ಉದಾಹರಣೆಗೆ ಚಿಕ್ಕಣ್ಣ ಅಂತೇಳಿ ಒಂದು ಸಣ್ಣ ಹೋಟೆಲ್ ಚ ಕಬ್ಬನ್ಪೇಟೆಯಲ್ಲಿದೆ, ಅವ್ರಿಗೆ ಕೊಟ್ಟರು. ಆಮೇಲೆ ನಮ್ಮ ಅಡಿಗಾಸ್ ಅಂತ ಹೇಳ್ಬಿಟ್ಟು ಒಂದು South Indian best South Indian hotel ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಪ್ರಶಸ್ತಿ ಸಿಕ್ತು. ಈ ರೀತಿಯಾದ ಒಂದು ನಾವೇ ನಮ್ಮ ಈಗ ಸರ್ಕಾರ ಏನಿದೆಯೋ ಈ ರಾಜ್ಯ ಪ್ರಶಸ್ತಿ ಕೊಡುವಂಥ ಒಂದು ಹಲವಾರು ಬಾರಿ ನಾವು ಬೇಡಿಕೆ ಇಟ್ಟಾಗ ರಾಜ್ಯ ಸರ್ಕಾರ ನಮ್ಮನ್ನ ಪರಿಗಣನೆ ತಗೊಳ್ಳಿಲ್ಲ ಹೋಟೆಲ್ ಉದ್ಯಮಕ್ಕೆ. ಆದರೆ ನಮ್ಮ ಹೋಟೆಲ್ ಸಂಘ, ಬೆಂಗಳೂರು ಹೋಟೆಲ್ ಸಂಘ ಅವ್ರದ್ದೇ ಆದ ಒಂದು ನಮ್ಮ ಹೋಟೆಲ್ನ ಗುರುತಿಸಿ ಈ ಹೋಟೆಲ್ ಉದ್ಯಮದಾರಿಗೆ ಒಂದು ಬೆಸ್ಟ್ ಹೋಟೆಲ್, ಬೆಸ್ಟು ಹಲವಾರು ಕ್ಯಾಟಗರಿಯಲ್ಲಿ ಕೊಡುವಂಥ ಒಂದು ಪ್ರಶಸ್ತಿ ಕಾರ್ಯಕ್ರಮ ಇದು ತುಂಬ ಅದ್ಭುತವಾಗಿ ನಡೀತು. ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಜನ ಒಂದು ಕ್ರೌಡ್ ಇವತ್ತು ಬೆಂಗಳೂರಿನ ಓನರ್ಸು ಬಂದಿದ್ದರು. ತುಂಬ ಚೆನ್ನಾಗಿ ನಡೀತು. ಒಳ್ಳೆಯ ಒಂದು ಅದ್ಭುತ ಕಾರ್ಯಕ್ರಮ ಇದು. ಮೂರನೇ ಬಾರಿಗೆ ಮಾಡ್ತಾ ಇದ್ದಾರೆ. ಮುಂದಿನ ಬಾರಿ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆ ಸೇರುವಂಥ ಸಂಖ್ಯೆ ಇದೆ. ಆದ್ದರಿಂದ ಮುಂದಿನ ಬಾರಿ ಇನ್ನೂ ಹೆಚ್ಚು ಅದ್ಭುತವಾಗಿ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.